ಕಠಿಣ ಕ್ರಮ ಕೈಗೊಳ್ಳುವಂತೆ ಒಂದು ಕಡೆ ಮುಖ್ಯಮಂತ್ರಿಗಳನ್ನ ಇವತ್ತು IAS ಅಧಿಕಾರಿಗಳು ಭೇಟಿ ಮಾಡಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಮಗದೊಂದು ಕಡೆ ಇವತ್ತು MLC Ravikumar ಅವರ ವಿರುದ್ಧ ಪ್ರತಿಭಟನೆಗಳು ನಡೆದಿದೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ನ್ಯಾಯಾಲಯದಲ್ಲೂ ಸಹ ರವಿಕುಮಾರ್ ಅವರಿಗೆ ಏನಾದರೂ ಸಂಕಷ್ಟ ಸುತ್ತಕೊಳ್ಳುವ ರೀತಿಯಾದಂತಹ ಆದೇಶ ಏನಾದರೂ ಬರುತ್ತಾ ಅನ್ನುವ ಕುತೂಹಲದ ಪ್ರಶ್ನೆ ಇತ್ತು. ಆದ್ರೆ ಈಗ ರವಿಕುಮಾರ್ ಅವರು ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ. ಜುಲೈ 8ರವರೆಗೆ ಅವರನ್ನ ಅರೆಸ್ಟ್ ಮಾಡಬಾರ್ದು ಅಂತ ನ್ಯಾಯಾಲಯ ಹೇಳಿದೆ. ಇದು ಒಂದು ವಿಚಾರ. ಮತ್ತೊಂದು ಕಡೆ ಸರ್ಕಾರಕ್ಕೆ ತೀವ್ರ ಮುಖಭಂಗ. ಯಾಕೆಂದ್ರೆ ಸರ್ಕಾರಿ ಪರ ವಕೀಲರು, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಈ ವಿಚಾರವನ್ನ ನ್ಯಾಯಾಲಯದಲ್ಲಿ ಮಂಡನೆ ಮಾಡೋದ್ರಲ್ಲಿ, ಪ್ರಬಲವಾಗಿ ವಾದ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಹಿಂದೆ ಉಳಿದಿದ್ದಾರೆ ಅನ್ನುವಂಥದ್ದು. ಇದು ಬರೀ ಒಂದು ಪ್ರಕರಣ ಅಲ್ಲ ವೀಕ್ಷಕರೇ. ಯಾಕೆ ನಾವು ಹಿಂಗೆ ಹೇಳ್ತಾ ಇದೀವಿ ಅಂದ್ರೆ, ಸುಮಾರು ಪ್ರಕರಣಗಳಲ್ಲಿ ಇದೇ ರೀತಿಯಾಗಿ ಸರ್ಕಾರಿ ಪರ ವಕೀಲರು ಹಿಂದೇಟ್ ಹಾಕ್ತಾ ಇದ್ದಾರೆ ಅಥವಾ ಹಿಂದೆ ಉಳಿತಾ ಇದ್ದಾರೆ. ವಾದ ಮಾಡೋದ್ರಲ್ಲಿ ಅಥವಾ ಪ್ರತಿವಾದ ಮಾಡೋದ್ರಲ್ಲಿ ಅವರು ಹಿಂದೆ ಉಳಿತಾ ಇದ್ದಾರೆ ಸರ್ಕಾರಿ ಪರ ವಕೀಲರು. ಹೀಗಾಗಿ ಪದೇ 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 ಬೇರೆ ಬೇರೆ ಪ್ರಕರಣಗಳಲ್ಲಿ ಸರ್ಕಾರಕ್ಕೆ ಮುಖಭಂಗ ಆಗ್ತಾ ಇದೆ. ಸೊ ಈ ವಿಚಾರದಲ್ಲೂ ಅಷ್ಟೇ. ಯಾಕಂದ್ರೆ ನಿಮಗೆ ಗೊತ್ತಿದೆ, ನಿನ್ನೆಯಿಂದಲೂ ಸಹ ಎಲ್ಲ ಮಾಧ್ಯಮಗಳಲ್ಲೂ ರವಿಕುಮಾರ್ ಅವರು ಆಡಿದಂತಹ ಆ ಪದವನ್ನ ಪ್ಲೇ ಮಾಡಿ ತೋರಿಸ್ತಾ ಇದ್ದಾರೆ. ಎಲ್ಲ ಮಾಧ್ಯಮಗಳಲ್ಲೂ ಆಲ್ಮೋಸ್ಟ್ ಬಂದಿದೆ. ಇಡೀ ರಾಜ್ಯದಾದ್ಯಂತ ಜನ ನೋಡಿದ್ದಾರೆ, ಕೇಳಿಸ್ಕೊಂಡಿದ್ದಾರೆ. ವಾಯ್ಸ್ ಬಹಳ ಸ್ಪಷ್ಟವಾಗಿದೆ. ಸರ್ಕಾರದ ಪರ ವಕೀಲರಾದಂತಹ ಬೆಳ್ಳಿಯಪ್ಪ ಅವರು ವಾದ ಮಾಡಿದ್ರು, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೆಳ್ಳಿಯಪ್ಪ ಅವರು. ಸೊ ಆದರೆ ಅವರಿಗೆ ಮುಖಭಂಗ ಆಗಿದೆ ಅನ್ನುವಂಥದ್ದು. ಯಾಕಂದ್ರೆ ಈಗ ಸದ್ಯಕ್ಕೆ ಅಂದ್ರೆ 8ನೇ ತಾರೀಕಿನವರೆಗೆ ಅರೆಸ್ಟ್ ಮಾಡಬಾರ್ದು ಅಂತ ನ್ಯಾಯಾಲಯ ಸೂಚನೆಯನ್ನ ಕೊಟ್ಟಿದೆ. ಜುಲೈ 8ರವರೆಗೆ MLC Ravikumar ಅವರನ್ನ ಅರೆಸ್ಟ್ ಮಾಡಬಾರ್ದು ಅಂತ ನ್ಯಾಯಾಲಯ ಹೇಳಿದೆ. ಈಗ ಸರ್ಕಾರಕ್ಕೆ ಹಿನ್ನಡೆ. MLC Ravikumar ಪರ ಅರುಣ್ ಶ್ಯಾಮ್, ವಕೀಲ ಅರುಣ್ ಶ್ಯಾಮ್ ಅವರು ವಾದವನ್ನ ಮಂಡಿಸಿದ್ದಾರೆ. ಸೊ ಸರ್ಕಾರದ ಪರ ವಾದವನ್ನ ಮಂಡಿಸಿರುವಂಥದ್ದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೆಳ್ಳಿಯಪ್ಪ ಅವರು. ನೋಡಿ, ಮೊನ್ನೆ ಮೊನ್ನೆ ಅಷ್ಟೇ ಮುಖ್ಯಮಂತ್ರಿಗಳು ಸರ್ಕಾರಿ ಪರ ವಕೀಲರ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ಯಾಕೆ ಮೀಟಿಂಗ್ ಮಾಡಿದ್ದಾರೆ ಅಂದ್ರೆ, ಸರ್ಕಾರದ ಪರವಾಗಿ ನೀವು ವಾದ ಮಾಡೋದಾದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ಥಾನದಲ್ಲಿ SPP ಆಗಿ ನೀವು ವಾದ ಮಾಡೋದಾದ್ರೆ ನ್ಯಾಯಾಲಯಗಳಲ್ಲಿ ಸರ್ಕಾರದ ಪರವಾಗಿರ್ತಕ್ಕಂತಹ ಆ ಪಾಯಿಂಟ್ಸ್ ಏನಿದೆ ಅದನ್ನ ಬಹಳ ಸ್ಟ್ರಾಂಗ್ ಆಗಿ ನೀವು ನ್ಯಾಯಾಲಯದಲ್ಲಿ ಮಂಡನೆ ಮಾಡಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಏನಪ್ಪ ಗೊತ್ತಿಲ್ಲ, ಈಗ ಮತ್ತೆ ಮತ್ತೊಂದು ಹಿನ್ನಡೆ ಇದು. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೆಳ್ಳಿಯಪ್ಪ ಅವರಿಗೆ ಮತ್ತೊಂದು ಹಿನ್ನಡೆ, ಸರ್ಕಾರಕ್ಕೆ ಹಿನ್ನಡೆ ಇದು. ಬರೀ ಇದು ಒಂದು ಪ್ರಕರಣ ಅಲ್ಲ ವೀಕ್ಷಕರೇ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ನ್ಯಾಯಾಲಯಗಳಲ್ಲಿ ಸರ್ಕಾರದ ಪರ ವಕೀಲರಿಗೆ ಹಿನ್ನಡೆ ಆಗ್ತಾ ಇರ್ತಕ್ಕಂಥದ್ದು.
ಸೊ ಮತ್ತೊಂದು ಕಡೆ ಕಳೆದ 2 ವಾರಗಳ ಹಿಂದೆಯಷ್ಟೇ, just 2 weeks back, special public prosecutor ಅಥವಾ ಸರ್ಕಾರಿ ಪರ ವಕೀಲರೊಂದಿಗೆ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ರು, ನೋಡಿ, ನ್ಯಾಯಾಲಯಗಳಲ್ಲಿ ನೀವು ವಾದ ಮಾಡುವಂಥ ಸಂದರ್ಭದಲ್ಲಿ ನಿಖರವಾಗಿರ್ತಕ್ಕಂಥ ಸ್ಟಾಟಿಸ್ಟಿಕ್ಸ್, ಡಾಟಾಗಳನ್ನ ಮತ್ತು ಬಹಳ ಪರಿಪಕ್ವತೆಯಾಗಿ ತಾವು ವಾದವನ್ನ ಮಾಡಬೇಕಾಗಿದೆ. ತಾವು ಸುಮ್ಮನೆ ಟೊಳ್ಟೊಳ್ಳಾಗಿ ಅಥವಾ ಹೆಂಗಂದ್ರೆ ಹೆಂಗೆ ವಾದ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಪದೇ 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 ಸರ್ಕಾರಕ್ಕೆ ಹಿನ್ನಡೆ ಆಗ್ತಾ ಇದೆ. ಸರ್ಕಾರ ನ್ಯಾಯಾಲಯಗಳಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರದ ನಿರ್ಧಾರಗಳು ಮತ್ತು ನಡೆಗಳು ಎಷ್ಟು ಚಾಚು ತಪ್ಪದೆ ಸಂವಿಧಾನಬದ್ಧವಾಗಿರುತ್ತೆ ಅಥವಾ ಜನರ ಪರವಾಗಿರ್ತಕ್ಕಂತಹ ಆಲೋಚನೆಗಳಾಗಿರುತ್ತೆ ಅನ್ನೋದನ್ನ ನ್ಯಾಯಾಲಯಗಳಿಗೆ ತಿಳಿಸೋದ್ರಲ್ಲಿ ಅಥವಾ ಮನವರಿಕೆ ಮಾಡಿಕೊಡೋದ್ರಲ್ಲಿ ಸರ್ಕಾರಿ ಪರ ವಕೀಲರು ಎಡವುತ್ತಾ ಇದ್ದಾರೆ, ಹಿಂದೇಟ್ ಹಾಕ್ತಾ ಇದ್ದಾರೆ, ಹಿಂದೆ ಉಳಿತಾ ಇದ್ದಾರೆ. ಅವರು ಸರಿಯಾಗಿ ಪ್ರಿಪೇರ್ ಆಗಿ ಹೋಗ್ತಾ ಇಲ್ಲ, ಟ್ಯೂಷನ್ ಮಾಡ್ಕೊಂಡು ಹೋಗ್ತಾ ಇಲ್ಲ ಅವರು ಅನ್ನುವಂಥ ಆರೋಪ ಇದೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ರು.
ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಅಣ್ಣ ಅವ್ರಿಗೆ ಅಲ್ಲೇ ಕುತ್ಕೊಂಡಿರ್ಬೇಕು.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಸರ್.